ನಾನು ಎಂಟನೇ ಅಂಶ ಹೇಳಲಿಕ್ಕೆ ಕೊಟ್ಟಿರೋದು ನಾನು ಆಗಲೇ ಹೇಳಿದೆ. ನೀವು ನಿಮ್ಮ ಜೀವನದಲ್ಲಿ ಎಷ್ಟು ಇಲ್ಲಿ ಬಹುಶಃ ಈಗ ಎಲ್ಲರ ಹತ್ರನೂ Facebook, Twitter account, Instagram account ಎಲ್ಲ ಇರುತ್ತೆ ಬಿಡಿ. ಈಗ ಇಲ್ಲದೇ ಇರೋರು ಯಾರಾದರೂ ಇದ್ದೀರಾ ಇಲ್ಲಿ? Facebook ಅಕೌಂಟಲ್ಲಿ ಇಲ್ಲದೇ ಇರೋರು ಸುಮ್ಮನೆ ಕೈ ಎತ್ತಬೇಡಿ. ಇನ್ಸ್ಟಾಗ್ರಾಮ್ ಅಕೌಂಟ್ ಇಲ್ಲದೆ ಇರೋರು, ಟ್ವಿಟರ್ ಅಕೌಂಟ್ ಇಲ್ಲದೆ ಇರೋರು, ಓಕೆ ಆಯ್ತು. ನಾನು ಇಲ್ಲದೇ ಇರೋರು ಅಂತ ಕೇಳಿದ್ದು ನಾನು ಆ್ಯಕ್ಚುಲಿ ಇರೋರನ್ನ ಕೇಳಲಿಲ್ಲ, ಇರೋರಾದ್ರೆ ಜಾಸ್ತಿ ಎತ್ತಾರೆ ಅಂತೇಳಿ. ಓಕೆ ಇರಲಿ. ನಾನು ಆಗಲೇ ಹೇಳಿದೆ, ನಿಮ್ಮ ಜೀವನದಲ್ಲಿ ನಿಮಗೆ facebook ಅಕೌಂಟ್ ಇರಲಿ, ಟ್ವಿಟರ್ ಅಕೌಂಟ್ ಇರಲಿ, ಇನ್ಸ್ಟಾಗ್ರಾಮ್ ಇರಲಿ, ಎಷ್ಟು ಜನ ಫಾಲೋವರ್ಸ್ ಇದ್ದಾರೆ ಅನ್ನೋದು ಮುಖ್ಯ ಅಲ್ಲ. ನಿಮ್ಮ ಜೀವನದಲ್ಲಿ ಎಷ್ಟು ಪುಸ್ತಕಗಳನ್ನು ಓದಿರಿ ಅನ್ನೋದು ಮುಖ್ಯ. ನೀವು ಆ ಟ್ಯಾಗ್ಲೈನ ದಯಮಾಡಿ ಮನಸ್ಸಲ್ಲಿ ಇಟ್ಕೊಳ್ಳಿ. ಹಾಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡೋದು, facebook ನನ್ನ ಲೈಫಲ್ಲಿ ನಾನು ಇದುವರೆಗೂ facebook ನಾನು ಮಾಡ್ಕೊಂಡಿಲ್ಲ. ನಾನು ಅದಕ್ಕೆ ಯಾವಾಗಲೂ ಕೂಡ ಹೇಳ್ತಾ ಇರ್ತೀನಿ, instead of having Facebook account, we should always turn our face towards book ಅಂತ ಹೇಳಿ ನಾನು ಯಾವಾಗಲೂ ಕೂಡ ಹೇಳ್ತಾ ಇರ್ತೇನೆ. So it's not so important to having Facebook account, but instead of having Facebook account, we should always turn our face towards book. ಪುಸ್ತಕದ ಬಗ್ಗೆ ನೀವು ಮುಖ ತಿರುಗಿಸಿ, Facebook ಅಕೌಂಟ್ ಅವಶ್ಯಕತೆ ಇಲ್ಲ. ಸೊ ಅದನ್ನು ನೀವು ಜೀವನದಲ್ಲಿ ರೂಢಿಸ್ಕೊಳ್ಳಿ. ಎರಡನೇದಾಗಿ, ಎಲ್ಲೇ ಹೋದರೂ ಕೂಡ ಸೆಲ್ಫಿ ಸೆಲ್ಫಿ. ನಾವು ಮೊಬೈಲ್, ನಾನು ಆಗಲೇ ಹೇಳಿದೆ, ಮೊಬೈಲ್ ಸಂಸ್ಕೃತಿನ ಬಿಟ್ಟು ಇರಬೇಕು ಅಂತೇಳಿ. ನನಗೆ ಗೊತ್ತಿಲ್ಲ, ಬಹುಶಃ ನಾವೆಲ್ಲ ಓದ್ಬೇಕಾದ್ರೆ ಈ ಹಾಲಲ್ಲಿ ಕೂತಿದ್ರೆ ನಮ್ಮ ಮೊಬೈಲ್ ಇರಲ್ಲ. ಇವತ್ತು ಬಹುಶಃ ನಿಮ್ಮ ಹತ್ರ ಎಲ್ಲರ ಹತ್ರನೂ ಮೊಬೈಲ್ ಇರ್ಬೋದು ಬಿಡಿ. ಮೊಬೈಲ್ ಇಲ್ಲದವ್ರು ಯಾರೂ ಇರಲಿಕ್ಕಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇದ್ದರೂ ಇರ್ಬೋದು. ಆದರೆ ಇವತ್ತೆಲ್ಲೂ ಹೋದರೂ ಕೂಡ ಸೆಲ್ಫಿ ಅನ್ನೋದು ತಾವೆಲ್ಲರೂ ಹೇಳಿದಿರಿ, ಎಲ್ಲೇ ಹೋದರೂ ಕೂಡ ಸೆಲ್ಫಿ ಹುಚ್ಚು ಜಾಸ್ತಿ. ಅದಕ್ಕೆ ನನ್ನ ಲಾಜಿಕಲ್ ಹೇಗಿದೆ ಅಂದರೆ, ನಾನು ಯಾವಾಗಲೂ ಕೂಡ you don't try to take the selfie on your face or on other faces. ಬೇರೆಯವ್ರ ಮುಖ ನಿಮ್ಮ ಮುಖ ಫೇಸ್ ಸೆಲ್ಫಿ ತಗೊಳಕ್ಕೆ ಹೋಗಬೇಡಿ. You try to take the selfie on your mind, on your consciousness, rather than taking selfie on your face. ನಿಮ್ಮ ಮುಖವನ್ನು ನೀವು ಸೆಲ್ಫಿ ತಗೊಳ್ಳೋದು ಮುಖ್ಯ ಅಲ್ಲ, ನಿಮ್ಮ ಮನಸ್ಸಿನ ಒಳಗೆ ಇರುವಂತಹ ನಿಮ್ಮ ಬುದ್ಧಿ, ಇಂಟೆಲೆಕ್ಚುಯಲ್ ಏನಂತ ಕರಿತೇವೆ, ಹಾಗಾಗಿ ಇಂಟ್ಯೂಷನ್ ಅಂತ ಏನು ಕರಿತೇವೆ, ಕಾನ್ಸಿಯಸ್ನೆಸ್ ಅಂತ ಏನು ಕರಿತೇವೆ, ಅದ್ರ ಬಗ್ಗೆ ನೀವು ಸೆಲ್ಫಿ ತಗೊಳ್ಳಿ. ಜನ ನಿಮ್ಮ ಹತ್ರ ಅವರೇ ಮುಂದೆ ಬರ್ತಾರೆ, ನನಗೊಂದು ಸೆಲ್ಫಿ ಕೊಡಿ, ನನಗೊಂದು ಸೆಲ್ಫಿ ಕೊಡಿ ಅಂತೇಳಿ. Don't waste time to take the selfie on your face. Just spend your time on your goal, then people will come forward to take your selfie. ಜನ ನಿಮ್ಮ ಫೋಟೋ ತಗೋಬೇಕಂತ ಬರ್ತಾರೆ. ಸೊ ಹಾಗಾಗಿ ಮೊಬೈಲ್ ಸಂಸ್ಕೃತಿಯನ್ನು ನೀವೆಲ್ಲ ಬಿಡಬೇಕು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮೊಬೈಲ್ ಎಷ್ಟು ಬೇಕು ಅಷ್ಟೇ ಬೇಕು. ಇವತ್ತು ಏನಾಗಿದೆ ಅಂತ ಹೇಳಿದರೆ, it is a part and parcel of our life. Mobile ಇಲ್ದಲೇ ಕೂಡ ಬದುಕೋಕ್ಕಾಗಲ್ಲ. ಮೊಬೈಲ್ ಬೇಡ ಅಂತ ಬಿಟ್ಟರೂ ಕಷ್ಟನೇ ನಮಗೆ. Let us accept the reality thing. ನಾನು ಹೇಳಿದೆ ಅಂತ ನೀವು ಮೊಬೈಲ್ ಬಿಡೋಕ್ಕಾಗಲ್ಲ, ನಿಮ್ಮ ತಂದೆ ತಾಯಿ ಹೇಳಿದ್ರು ಅಂತಲೂ ಮೊಬೈಲ್ ಬಿಡೋಕ್ಕಾಗಲ್ಲ. ಮೊಬೈಲ್ ಬೇಕು, ಎಷ್ಟು ಬೇಕು ಅಷ್ಟು ಬೇಕು. ಅದರ ಉಪಯೋಗದ ಬಗ್ಗೆ ನಮಗೆ ತಿಳುವಳಿಕೆ ಸರಿಯಾಗಿದ್ದರೆ ಸಾಕು. ಎಷ್ಟನ್ನು ಬಳಸಬೇಕು, ಹೇಗೆ ಬಳಸಬೇಕು, ಯಾವುದಕ್ಕೆ ಉಪಯೋಗ ಆಗಬೇಕು. ಇವತ್ತು ಟೆಕ್ನಾಲಜಿ ಮುಂದೆ ಇದೆ, ಬೇಕೇ ಬೇಕು. ಏನಾದರೂ ಕೂಡ ನೀವು ಓದಬೇಕು, ನೋಡಬೇಕು ಅಂತೇಳಿದರೂ ಕೂಡ ಮೊಬೈಲ್ ಅವಶ್ಯಕತೆ ಇದೆ. ಆದರೆ ಅದನ್ನು ಸದುಪಯೋಗವನ್ನು ಸರಿಯಾಗಿ ಬಳಸ್ಕೊಳ್ಳೋದು ಬಹಳ ಮುಖ್ಯ. ಅಷ್ಟೇ ಹೇಳ್ತಾ ಇರೋದು. ನೀವು ಕಂಪ್ಲೀಟ್ ಮೊಬೈಲ್ ಬಿಡಿ ಅಂತ ನಾವು ಹೇಳೋಕ್ಕಾಗಲ್ಲ. ಸೊ ದಯವಿಟ್ಟು ಆ ಮೊಬೈಲ್ ಸಂಸ್ಕೃತಿಯ ಬಗ್ಗೆ ಹೆಚ್ಚು ವ್ಯಾಮೋಹ ಬಳಸಿಕೊಳ್ಳೋದೆ, ಪುಸ್ತಕದ ವ್ಯಾಮೋಹ ಬಳಸ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಪುಸ್ತಕ ವರ್ಸಸ್ ಮೊಬೈಲ್ ಇವೆರಡೂ ಮಾತನಾಡ್ಕೊಳ್ಳೋ ಸಂದರ್ಭದಲ್ಲಿ ಹೆಂಗೆ ಡಿಸ್ಕಷನ್ ಆಗಿತ್ತು ಅನ್ನೋಕ್ಕೆ ಒಂದು ಸಣ್ಣ ಒಂದು ಲೈನ್ ಇದೆ, ಹೇಳ್ತೀನಿ. ಸೊ ಮೊಬೈಲ್ ಹೇಳುತ್ತಂತೆ, ಏ ಮಗು, ನೀನು ಜೀವನವಿಡೀ ತಲೆ ತಗ್ಗಿಸಿ ನನ್ನನ್ನೇ ನೋಡುತ್ತಾ ಇರು, ನನ್ನನ್ನೇ ನೋಡುತ್ತಾ ಇರು, ಜೀವನದಲ್ಲಿ ಹಿಂದೆಂದೂ ನಿನ್ನನ್ನು ತಲೆ ಎತ್ತದಂತೆ ಮಾಡುತ್ತೇನೆ ಅಂತ ಹೇಳುತ್ತಂತೆ. ಆದರೆ ಪುಸ್ತಕ ಹೇಳುತ್ತಂತೆ, ಏ ಮಗು, ಜೀವನವಿಡೀ ನನ್ನನ್ನೇ ತಲೆ ತಗ್ಗಿಸಿ ತಲೆ ತಗ್ಗಿಸಿ ನನ್ನನ್ನೇ ಓದುತ್ತಾ ಇದ್ದರು, ಜೀವನವಿಡೀ ನಿನ್ನ ತಲೆ ಎತ್ತಿ ನಡೆಯುವಂತೆ ಮಾಡುತ್ತೇನೆ ಅಂತೇಳಿ. ಎಂಥ ಅದ್ಭುತವಾದಂಥ ಮಾತು. ಹಾಗಾಗಿ ನೀವು ತಲೆ ತಗ್ಗಿಸಿ ಮೊಬೈಲ್ ನೋಡ್ತಾ ಇದ್ದರೆ ಜೀವನದಲ್ಲಿ ತಲೆ ಎತ್ತಕ್ಕಾಗಲ್ಲ. ತಲೆ ತಗ್ಗಿಸಿ ಪುಸ್ತಕ ಓದ್ತಾ ಇದ್ದರೆ ಜೀವನದಲ್ಲಿ ತಲೆ ಎತ್ತಿ ನಡೀಬೋದು. ಇದನ್ನು ನೀವು ನಿರ್ಧಾರ ಮಾಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.